ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಬೆಳಗಿನ ಜಾವದಿಂದ ವಿಡಿಯೋನ ಪ್ರಾರಂಭ ಮಾಡಿದ್ದೀನಿ. ಇವತ್ತು ಸೋಮವಾರ. ಇವತ್ತಿಂದು ವಿಡಿಯೋ ಇದನ್ನು ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಇವತ್ತು ಇಡ್ಲಿ ಮಾಡ್ತಾ ಇದ್ದೀನಿ ತಿಂಡಿಗೆ. ಹಾಗೆ ನೈಟ್ ಹಿಂದಿನ ದಿನವೇ ನಾನು ಏನು ಮಾಡಿದ್ದೆ, ಅಕ್ಕಿ ನೆನೆ ಹಾಕಿದ್ದೆ ರೇಷನ್ ಅಕ್ಕಿಲಿ. ಹಾಗೆ ನಾನು ಇದಕ್ಕೆ ಏನನ್ನು ಕೂಡ ನಾನು ಇಡ್ಲಿ ರವೆನ ಸೇರಿಸಿಲ್ಲ. ಹಾಗೆ ಅಕ್ಕಿ ಮತ್ತು ಉದ್ದಿನಬೇಳೆ ಎರಡನ್ನೂ ಹಾಕಿ ನೆನೆ ಹಾಕಿ ಮಿಕ್ಸಿ ಮಾಡಿರೋದು. ನೋಡಿ, ನೈಟ್ ಹೇಗಿತ್ತು, ಇವಾಗ ಎಷ್ಟು ಉಬ್ಬಿ ಬಂದಿದೆ. ಹಾಗೆಯೇ ಇದಕ್ಕೆ ಸೋಡಾ ಸ್ವಲ್ಪ ಉಪ್ಪು ಹಾಕಿ ನಾನು ಇಟ್ಟಿದ್ದೀನಿ. ಅಂದರೆ ಯಾವ ರೀತಿಯಾಗಿ ಬರುತ್ತೆ ಅಕ್ಕಿಯಲ್ಲಿ ಅಂತೇಳ್ಬಿಟ್ಟು ನಿಮಗೆ ತೋರಿಸೋಣ ಅಂತೇಳ್ಬಿಟ್ಟು ವಿಡಿಯೋನ ಪ್ರಾರಂಭ ಮಾಡಿದ್ದೀನಿ. ಅದಕ್ಕಿಂತ ಮುಂಚೆ ಯಾರಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ನೋಡ್ತಿದ್ರೆ ಪ್ಲೀಸ್ ಬೇಗ ಹೋಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಬನ್ನಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿದರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ, ನೀವು ನನ್ನ ವಿಡಿಯೋನ ಬೇಗನೆ ನೋಡ್ಬೋದು ಫ್ರೆಂಡ್ಸ್. ಆಲ್ರೆಡಿ ನಾನು ಶೇರ್ ಮಾಡಿದ್ದೆ ಇಡ್ಲಿ ರವೆಯಲ್ಲಿ ಯಾವ ರೀತಿಯಾಗಿ ಇಡ್ಲಿ ಮಾಡೋದು, ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಮತ್ತು ಬೇರೆಯವ್ರು ಮಾಡೋದಿಲ್ಲ, ಎಲ್ಲರೂ ಇದೇ ಥರನೇ ಮಾಡೋದು. ನಾನು ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ಅಂತೇಳ್ಬಿಟ್ಟು, ಅದು ಅಲ್ಲದೆ ಅಕ್ಕಿ ಅಷ್ಟೇ ಹಾಕಿ ಯಾವ ರೀತಿಯಾಗಿ ಇಡ್ಲಿ ಮಾಡ್ತಾಯಿದ್ದೀನಿ ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಾನು ರವೆದ ಶೇರ್ ಮಾಡಿದ್ದೆ ನಿಮಗೆ ವಿಡಿಯೋನ. ಹಾಗೆ ಇದನ್ನು ಒಂದು 10 ನಿಮಿಷ 15 ನಿಮಿಷ ಬಿಟ್ಟರೆ, 15 ನಿಮಿಷ ಜಾಸ್ತಿ ಇರುತ್ತೆ, 10 ನಿಮಿಷ ಆದರೆ ಬೇಗನೆ ಬೆಂದುಬಿಡುತ್ತೆ. ನೋಡಿರಿ ಯಾವ ರೀತಿಯಾಗಿ ಆಗಿದೆ ಅಂತೇಳ್ಬಿಟ್ಟು ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬಂದಿತ್ತು ಇಡ್ಲಿ. ಹಾಗೆ ಮತ್ತು ಸಾಂಬಾರು ಮತ್ತು ನಾನು ಚಟ್ನಿನ ರೆಸಿಪಿನೂ ಕೂಡ ಶೇರ್ ಮಾಡಿದ್ದೆ. ಹಾಗೆ ಜಾಸ್ತಿ ಏನು ತೋರ್ಸೋಕೆ ಹೋಗಿಲ್ಲ ವಿಡಿಯೋದಲ್ಲಿ, ಹಾಗೆ ಬ್ರೀಫಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಇಡ್ಲಿನೂ ಕೂಡ ಅಷ್ಟೇ ತುಂಬಾ ಸಾಫ್ಟಾಗಿ ಮೆತ್ತಗೆ ಕೂಡ ಬಂದಿದ್ದು. ನೋಡಿರಿ ಯಾವ ರೀತಿಯಾಗಿ ಬಂದಿದೆ ಅಂತ ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇದೆ. ನನಗೆ ಇಡ್ಲಿ ತುಂಬ ಇಷ್ಟ ಈ ರೀತಿಯಾಗಿ ಮಾಡೋದು. ಅದರಲ್ಲೂ ನಮ್ಮ ಅಮ್ಮ ಮಾಡೋ ಇಡ್ಲಿ ತುಂಬಾ ಸಾಫ್ಟ್ ಇರುತ್ತೆ. ಅದು ನಾನು ಮಾಡಿರೋ ಈ ಇಡ್ಲಿ ನೆನ್ಪು ಮಾಡಿಕೊಂಡ್ರೆ ಅದು ಕೂಡ ನೆನಪು ಬರುತ್ತೆ, ಅಮ್ಮ ಎಷ್ಟು ಚೆನ್ನಾಗಿ ಇಡ್ಲಿ ಮಾಡ್ತಾಯಿದ್ರಲ್ಲ ಅಂತೇಳ್ಬಿಟ್ಟು. ಹಾಗೆಯೇ ತಿಂಡಿ ಎಲ್ಲ ತಿಂದಾದಮೇಲೆ ತುಂಬ ಮಳೆ ಬರ್ತಾಯಿತ್ತು. ಹಾಗಾಗಿ ಒಂದು ಲೋಟ ಕಾಫಿ ಕುಡಿಯೋಣ ಬಿಸಿ ಬಿಸಿಯಾಗಿ ಅಂತೇಳ್ಬಿಟ್ಟು ಟೀ ಮಾಡಿಕೊಂಡು ಟೀ ಕುಡಿತಾ ಇದ್ದೀನಿ. ಹೊರಗಡೆ ಅಂತೂ ಮಳೆ ಅಂದರೆ ಮಳೆ, ಒಂದು 3 ಡೇಸ್ ಆಯಿತು ಹೀಗೇ ಮಳೆ ಬರ್ತಾಯಿದೆ. ಸ್ವಲ್ಪ ಹೊತ್ತು ಬರೋ ಕೊಟ್ಟು ಆಮೇಲೆ ಮತ್ತೆ ಮಳೆ ಬರ್ತಾಯಿದೆ. ಹಾಗೆ ಟ್ಯಾಕ್ಟ್ರ್ ಕೂಡ ಹೊಲಕ್ಕೆ ಹೋಗಿ ಬಂದಿತ್ತು, ಸ್ವಲ್ಪ ಮಣ್ಣೆಲ್ಲ ಇತ್ತು, ಅದೆಲ್ಲ ಹೋಗಲಿ ಅಂತೇಳ್ಬಿಟ್ಟು ಹಾಗೆಯೇ ಗಾಡಿನ ಹೊರಗಡೆ ಟ್ಯಾಕ್ಟ್ರ್ ನಿಲ್ಲಿಸಿದ್ದಾರೆ ಮಳೆಗೆ. ಹಾಗೆಯೇ ಎಲ್ಲ ಆದಮೇಲೆ ತಿಂಡಿ ಎಲ್ಲ ತಿಂದಾದಮೇಲೆ ಪಾಪನೂ ಕೂಡ ಅಂಗನವಾಡಿಗೆ ಹೋಗಿ ಬಿಟ್ಟು ಬಂದಮೇಲೆ ಸ್ವಲ್ಪ ವಾಶ್ ಮಾಡಿದ ಬಟ್ಟೆ ಎಲ್ಲ ಇದ್ವು, ಅವನ್ನ ಕ್ಲೀನಾಗಿ ಮರ್ಚಿ ಇಡೋಣ ಅಂತ ಬಿಟ್ಟು. ಏನಾಗುತ್ತೆ ಅಂದರೆ ಎಲ್ಲ ತೊಗೊಂಬಂದು ಹಾಗೇ ಹಾಕ್ಬಿಡ್ತೀವಿ ಸೋಫಾದ ಮೇಲೆ. ಹೊರಗಡೆ ಎಂಟ್ರೆನ್ಸ್ ಬಂದ ತಕ್ಷಣವೇ ಸೋಫಾ ಇದೆ, ಅಲ್ಲಿ ಅಷ್ಟು ಬಟ್ಟೆ ಎಲ್ಲ ಹಾಕ್ಬಿಡ್ತೀವಿ. ಹಾಗಾಗಿ ಬಂದವರಿಗೆಲ್ಲ ಕೂತ್ಕೊಳಕ್ಕೆ ಇದೇನಿದು ಬಟ್ಟೆನೇ ಕಾಣಿಸುತ್ತಲ್ಲ ಅನ್ನೋ ರೀತಿ ಆಗಿಬಿಡುತ್ತೆ. ಹಾಗಾಗಿ ಎಲ್ಲ ಮರ್ಚಿಡ್ತಾ ಇದ್ದೀನಿ. ಹಾಗೆಯೇ ನಾನು ಒಂದು 15 ದಿನ ತಿಂಗ್ಳಿಗೊಂದ್ಸರಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ನಮ್ಮ ಚಿರು ಬಟ್ಟೆ ನನ್ನ ಬಟ್ಟೆ ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ಹಾಗಾಗಿ ಅಷ್ಟನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ, ಬಟ್ಟೆ ಎಲ್ಲ ಬೇರೆ ಮಾಡೋಣ. ಸ್ವಲ್ಪ ಹಾಳಾಗಿದ್ದು ಇದ್ವು ಬಟ್ಟೆ ಚಿರುದು, ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ನಾನು ಎಲ್ಲ ಬೇರೆ ಬಟ್ಟೆ ಸಪ್ರೇಟ್ ಮಾಡ್ತಾಯಿದ್ದೀನಿ. ನಂದು ಬಟ್ಟೆನೂ ಕೂಡ ಮಿಕ್ಸ್ ಆಗಿಬಿಟ್ಟಿತ್ತು ಚಿರು ಬಟ್ಟೆ ಜೊತೆಗೆ. ಹಾಗಾಗಿ ಸಪ್ರೇಟ್ ಮಾಡಿ ಇಟ್ಕೊಂಡ್ರೆ ಬೇಗನೆ ತೊಗೊಳಕ್ಕೂ ಕೂಡ ಚೆನ್ನಾಗುತ್ತೆ ಅಂತೇಳ್ಬಿಟ್ಟು. ಈಗ ಅರ್ಜೆಂಟ್ ಅರ್ಜೆಂಟಿಗೆ ನನ್ನಷ್ಟು ಸೋಂಬೇರಿ ಯಾರೂ ಇಲ್ಲ ಅಂತ ಅಂದ್ಕೊಳ್ತೀನಿ. ಅಷ್ಟು ಸೋಂಬೇರಿ. ಎಲ್ಲ ಏನು ಮಾಡ್ತೀನಿ, ಮರ್ಚಿಟ್ಕೊಂಡಿರ್ತೀನಿ, ಎಲ್ಲ ತೆಗೆದು ತೆಗೆದು ಹಾಕಿ ಹಾಕಿ ಮತ್ತೆ ನಾನೇ ನಾನೇ ಮರ್ಚಿಡ್ಬೇಕು, ಹಂಗೆ ಮಾಡ್ತೀನಿ. ಬಿಡ್ತೀನಿ, ಕ್ಲೀನ್ ಮಾಡ್ಕೊಳ್ತೀನಿ. ನನ್ನಷ್ಟು ಸೋಂಬೇರಿನ ಅನ್ನಿಸ್ತತೆ ಒಂದೊಂದ್ಸಲಿ. ಹಾಗೆಯೇ ತುಂಬ ಜನ ಕೇಳ್ತಾಯಿದ್ರು, ಹುಷಾರಾಯ್ತಾ, ಯಾಕೆ ಹುಷಾರಿಲ್ಲ ಅಂತೇಳಿ ವೀಡಿಯೋನ ಮಾಡ್ತಾಯಿಲ್ಲ, ಹಾಗೆ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಬಂದ್ರಲ್ಲ ಯಾಕೆ ಅಂತೇಳ್ಬಿಟ್ಟು. ಅದೇ ಹೇಳಿದ್ನಲ್ಲ, ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ವೀಕ್ ಆಗಿದೆಯಾ, ಸ್ವಲ್ಪ ಬ್ಲಡ್ ಟೆಸ್ಟ್ ಮಾಡಿಸೋಣ ಹೇಗೆ ಬಂದಿದೆ ಅಂತೇಳ್ಬಿಟ್ಟು, ಕಡಿಮೆ ಆಗಿದೆಯೋ ಏನೋ ಅಂತ. ಸ್ವಲ್ಪ ಕಡಿಮೆ ಆಗಿತ್ತು, ಅದಕ್ಕೆಲ್ಲ ಮೆಡಿಷನ್ ಎಲ್ಲ ಕೊಟ್ಟಿದ್ದಾರೆ, ಸರಿಯಾಗುತ್ತೆ. ಹಾಗೆ ಚಿರು ಇಲ್ದಾಗಲೇ ನಾನು ಇದನ್ನೆಲ್ಲ ಮಾಡ್ಕೋಬೇಕು, ಇಲ್ಲ ಅಂದರೆ ಎಲ್ಲ ಕಿತ್ತಿ ಕಿತ್ತಿ ಹಾಕ್ಬಿಡ್ತಾನೆ ಅವನು. ಅದಕ್ಕೆ ಹಾಗಾಗಿ ಅವ್ನು ಕಳಿಸಿ ನಾನು ಮಾಡ್ಕೊಳ್ತಿದ್ದೀನಿ. ಇನ್ನೆರಡು ದಿನ ಮತ್ತೆ ಇದೇ ಪರಿಸ್ಥಿತಿ ಮಾಡ್ಕೊಳ್ತೀನಿ. ಎಲ್ಲ ಒಂದು ಸಿಗಲ್ಲ ಅಂದ ತಕ್ಷಣ ಪ್ಯಾಂಟು ಅದನ್ನು ಎಲ್ಲ ಮತ್ತೆ ಸಪ್ರೇಟ್ ಎಲ್ಲ ಕೆದ್ರ ಹಾಕ್ಬಿಡ್ತೀನಿ. ಹಾಗೆಯೇ ಮಧ್ಯಾಹ್ನ ಮತ್ತೆ ಯಾವುದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸಂಜೆ ದೇವ್ರ ದೀಪ ಹಚ್ಚಿದ್ದಾಯಿತು. ಹಾಗೆಯೇ ಒಂದು ದೇವರ ಅನುಗ್ರಹ ಇರಲಿ, ಸಂಜೆ ಒಂದು ವಿಡಿಯೋನ ಮಾಡೋಕ್ಕೂ ಕೂಡ ಒಂದು ಆಸಕ್ತಿ ಬರುತ್ತೆ ಅಂತೇಳ್ಬಿಟ್ಟು ಈ ಎಲ್ಲರ ದೇವರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತ ಅಂದ್ಕೊಳ್ತೀನಿ. ಹಾಗೆ ನಿಮ್ಮೆಲ್ಲರ ಮೇಲೂ ಕೂಡ ಇರಲಿ, ಆ ದೇವರು ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಅಂತೇಳ್ಬಿಟ್ಟು ಹಾಗೆಯೇ ದೇವ್ರಿಗೆ ದೀಪ ಹಚ್ಚಿದ್ದಾಯಿತು. ಹಾಗೆ ಬನ್ನಿ ಮುಂದಿನ ವಿಡಿಯೋನ ಹಾಗೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ಚಿರು ಏನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ಯಾಕೆ ಅಂದರೆ ಸೋಫಾದ ಮೇಲೆ ಕೂತ್ಕೊಂಡು ಮೊಬೈಲ್ ಸ್ವಲ್ಪ ಟೇಬಲ್ ಹತ್ತಿ ಅಲ್ಲಿ ಚಾಕ್ಲೇಟ್ ತಗೊಳಕ್ಕೆ ಹೋಗಿದ್ದ. ಆ ಚಾಕ್ಲೇಟ್ ತಗೊಳಕ್ಕೆ ಹೋಗಿ ಬಿದ್ದುಬಿಟ್ಟಿದ್ದಾನೆ. ಹಾಗಾಗಿ ಸ್ವಲ್ಪ ಅಳ್ತಾ ಇದ್ದ. ಹಾಗಾಗಿ ಅವ್ರ ಅಜ್ಜಿ ಫೋನ್ ಕೊಟ್ಟಿದ್ದರು, ಅದನ್ನ ಇಟ್ಕೊಂಡು ಕೂತ್ಕೊಂಡಿದ್ದಾನೆ ಆಟ ಆಡ್ಕೊಂತ. ಹಾಗೆ ಬೇಡ ಆಟ ಆಡೋದು ಅಂತ ಹೇಳಿದೆ. ಇರಲಿ, ಈ ಸಮಯದಾಗ ಏನಾದರೂ ಕೊಟ್ಟು ಸಮಾಧಾನ ಹುಡುಕಿಲ್ಲ ಅಂದರೆ ನಾನು ಬಿದ್ದೆ ಬಿದ್ದೆ ಅಂತ ಇರ್ತಾನೆ. ಹಾಗಾಗಿ. ಹಾಯ್, ಏನು ನಿನ್ನ ಹೆಸರು? ಚಿರಾಗು. ಏನದು ಲೈಟು? ಲೈಸರ್ ಲೈಟಾ? ಹೆಂಗೆ ಮಾಡ್ತದೆ ಸೌಂಡ್? ಕಲರ್ ಚೇಂಜ್ ಆಗತ್ತಾ? ಏನು ಮಾಡ್ತದಿ ಅದ್ರಾಗೆ?
ಕಲರ್ ಚೇಂಜ್ ಆಗತ್ತೆ.
ತೋರಿಸು. ಅಪ್ಪಾ, ಹೌದಾ? ಒಬ್ಬ ಮತ್ತೆ ಚೇಂಜ್ ಆತಾ? ಅಮ್ಮ, ನಿಂದದು? ಹ್ಞೂ ಸರಿ, ಬಾಯ್. ಹ್ಞೂ, ಏನು?
ಗುಳ್ಳೆ.
ಗುಳ್ಳೆ ಬಿಡ್ತೀಯ ಎಲ್ಲಿ? ವಾ, ಹೌದೇನಾ? ಸರಿ, ಬಾಯ್. ಹಾಗೆಯೇ ಸಂಜೆ ಎಲ್ಲ ದೀಪ ಹಚ್ಚಿದ್ದಾಯ್ತಲ್ಲ, ಕಸ ಎಲ್ಲ ಉಡ್ಸ್ಕೊಂಡು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ, ಅಡುಗೆ ಮನೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಟ್ಕೊಂಡೆ, ಗ್ಯಾಸ್ ಎಲ್ಲ ಒರೆಸ್ಕೊಂಡು. ಹಾಗೆ ಸಂಜೆಗೆ ಏನು ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೆ. ಹಾಗೆಯೇ ಕಾಳು ಮೊಳಕೆ ಕಾಳು ಕಟ್ಟಿದ್ರು, ಅದರದ್ದೇ ಸಾಂಬಾರು ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು ಹಾಗೆ ಒಂದು ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ವಿಡಿಯೋನ ಪ್ರಾರಂಭ ಮಾಡಿದೆ. ಹಾಗೆಯೇ ನಾನು ಸುಮಾರು ಸಲ ಈ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ಮೊಳಕೆ ಕಾಳು ನಾವು ತಿನ್ನೋದ್ರಿಂದ ನಮ್ಗೆ ಏನೇನು ಯೂಸ್ ಇದೆ ಅಂತ ಹೇಳ್ಬಿಟ್ಟು ನಾನು ಶೇರ್ ಮಾಡಿದ್ದೀನಿ ಆಲ್ರೆಡಿ. ಹಾಗೆಯೇ ನಾನಿಲ್ಲಿ ಸ್ವಲ್ಪ ಸಾಂಬಾರು ಪುಡಿ ಮತ್ತು ನಮ್ಮ ಮನೆಯಲ್ಲೇ ಮಾಡಿರೋದು ಗಟ್ಟಿ ಸಾಂಬಾರು ಪುಡಿ, ಹಾಗೆಯೇ ಖಾರದ ಪುಡಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣಸೆ ಹಣ್ಣು, ಸ್ವಲ್ಪ ಶುಂಠಿ ಹಾಕ್ಕೊಂಡು ಹಸಿ ಕೊಬ್ಬರಿ ಇರುತ್ತಲ್ಲ, ಆ ಕೊಬ್ಬರಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಕೊಬ್ಬರಿ, ಕೆಲವರು ಒಣ ಕೊಬ್ಬರಿ ಹಾಕ್ತಾರೆ, ಹಸಿ ಕೊಬ್ಬರಿನ ನಾನಿಲ್ಲಿ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಮಾಮೂಲಿ ಎಲ್ಲರೂ ಮಾಡೋದನ್ನೇ ನಾನು ಯಾವ ರೀತಿಯಾಗಿ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಅದರಲ್ಲೂ ತುಂಬ ಜನ ಇದ್ದಾರೆ, ಏನು ನಾವು ಮಾಡೋದೇ ಅಲ್ವಾ ಮಾಡ್ತಾಯಿರೋದು, ಬೇರೆ ಏನೋ ತೋರಿಸ್ತಾ ಇಲ್ವಲ್ಲ ಅಂತ. ಹೌದು, ತುಂಬ ಸುಮಾರು ಜನ ನನ್ನಂಗೆ ಗೊತ್ತಿಲ್ಲದವರು ಕೂಡ ಇದ್ದಾರೆ. ನಾನು ಮಾಡ್ತಾ ಮಾಡ್ತಾ ಅಡುಗೆನ ಕಲ್ತಿರೋದು. ಹಾಗೆಯೇ ಬೇರೆಯವರಿಗೆ ಸ್ವಲ್ಪನಾದರೂ ಯೂಸ್ ಆಗುತ್ತೆ, ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ ಮತ್ತು ಕರಿಬೇವು, ಈರುಳ್ಳಿ ಹೆಚ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಸಾಂಬಾರು ಮಾಡಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತೀನಿ. ನಾವೇನು ಇದು ಮಾಡ್ಕೊಂಡಿದ್ವಲ್ಲ, ಆ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ವಲ್ಲ ಮಸಾಲೆಗೆ, ಅದನ್ನು ಕೂಡ ರುಬ್ಕೊಂಬಂದಿದ್ದೀನಿ. ಹಾಗೆಯೇ ಇದಕ್ಕೆ ಟೊಮೊಟೊ ನಾವು ಆಲ್ರೆಡಿ ಹಾಕಿದ್ವಲ್ಲ, ಹಾಗಾಗಿ ಟೊಮೊಟೊನ ಹುಣಸೆಹಣ್ಣು ಹಾಕಿದ್ದು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು, ಹಾಕ್ಕೊಂಡಿದ್ದೀನಿ ನಾನು. ಹಾಗೆಯೇ ಇಲ್ಲಿ ಕಾಳನ್ನು ಕೂಡ ತೊಗೊಂಡಿದ್ದೆ, ಚೆನ್ನಾಗಿ ತೊಳೆದು ಇದನ್ನು ಇಟ್ಟಿದ್ದೆ. ಹಾಗಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಇದನ್ನು ಕುದಿ ಬರುವ ಒಂದು ಕುದಿ ಬಂದಾದಮೇಲೆ ನಾವೇನು ಮಸಾಲೆ ರುಬ್ಕೊಂಡಿರ್ತೀವಲ್ಲ, ಆ ಮಸಾಲೆನ ಇದಕ್ಕೆ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಆಮೇಲೆ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಹಾಗೆ ಸಾಂಬಾರೆಲ್ಲ ಮಾಡಿದ್ಮೇಲೆ ರೈಸ್ ಕೂಡ ಆಯಿತು. ಆಮೇಲೆ ಮುದ್ದೆ ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು ಹಾಗೆ ಚಿರುಗೆ ಅಕ್ಷರ ಬರ್ಸೋದಲ್ಲ, ಹಂಗೇ ನಾನು ಕಾಣದೇ ಇರೋಂಗೆ ವಿಡಿಯೋನ ಮೊಬೈಲಲ್ಲಿ ಕೆಳಗಡೆ ಇಟ್ಟು ವಿಡಿಯೋನ ಮಾಡ್ತಾಯಿದ್ದೀನಿ. ಅವನಿಗೆ ಹಾಗೆ ಬರಿಬೇಡ, ಈಗ ಬರಿಬೇಡ ಅಂದರೆ, ಇಲ್ಲ ನಾನು ಹೀಗೇ ಬರೆಯೋದು ಅಂತೇಳ್ಬಿಟ್ಟು ಹೇಗಾದರೂ ಬರಲಿ ಅಂತೇಳ್ಬಿಟ್ಟು ಚಾಪೀಸ್ ಕೊಟ್ಟಿದ್ದೀನಿ. ಮಕ್ಕಳಿಗೆ ನಾವು ಅವ್ರು ಏನು ಮಾಡ್ತಾರೋ ಅದಕ್ಕೆ ಬಿಟ್ಬಿಡೋಕು. ಅದು ಏನು ಮಾಡ್ತಿದ್ದಾನೆ ಅಂದರೆ ಚಾಪೀಸ್ ಬಾಕ್ಸನ್ನೇ ಇಟ್ಕೊಂಬಂದಿದ್ದಾನೆ. ಖತರ್ನಾಕ್ ನನ್ನ ಮಗ ಅಂತ ಹೇಳ್ತೀವಲ್ಲ ಅದಕ್ಕೆ ಅವನು ಅದಷ್ಟು ಹಿಡ್ಕೊಂಡು ಮುರಿದು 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 ಹಾಕಿ ಇಟ್ಟಿದ್ದಾನೆ ಅದರೊಳಗೆ. ಅದು ಎಷ್ಟುದ್ದ ಚಾಪೀಸ್ ಇತ್ತು, ಅದು ಬೇಡ ಅಂತೇಳ್ಬಿಟ್ಟು ಸಣ್ಣ ಮಾಡಿ ಇಟ್ಕೊಂಡು ಅದನ್ನ ಏನು ನಾವು ಹೇಳಿದ್ದೇನು ಕೇಳಲ್ಲ, ಸುಮ್ಮನೆ ಅದನ್ನು ಗೀಜು ಗೀಜು ಗೀಜ್ತಾನೆ. ಅಂದರೆ ಮೊದಲು ಮಕ್ಕಳು ಅದೇ ರೀತಿ ಅಲ್ವಾ, ನಾವೇನು ಮಾಡಿದ್ವೋ ಗೊತ್ತಿಲ್ಲ. 6 ವರ್ಷದ ಆದಮೇಲೆ ಶಾಲೆಗೆ ಅಡ್ಮಿಷನ್ ಆಗಿದ್ದು. ಆದರೆ ಈ ಮಕ್ಕಳಿಗೆ 3 ವರ್ಷದಿಂದನೇ ಪ್ರೀ KGಯಿಂದನೇ LKG UKG 1ನೇ ತರಗತಿ ಇರುತ್ತೆ. ಹಾಗಾಗಿ ಬರಲಿ ಅಂತೇಳ್ಬಿಟ್ಟು ನಾನು ಕೂಡ ಹಾಗೇ ಬಿಟ್ಟಿದ್ದೀನಿ.